ಜೀವನದಲ್ಲಿ ಸದಾ ಕಷ್ಟಗಳೇ ಏಕೆ? ಸನಾತನ ಧರ್ಮದ ಯುಗಾದಿ ಬೇವು ಬೆಲ್ಲದ ಸಂದೇಶವಾದರೂ ಏನು? ಬೇವಿನ ಮರಗಳನ್ನು ಎಲ್ಲ ಕಡೆ ಕಂಡೆ, ಆದರೆ ಎಲ್ಲಿಯೂ ಬೆಲ್ಲದ ಮರಗಳನ್ನು ಕಾಣಲಿಲ್ಲ. ಈಗ ಯುಗಾದಿ ಹಬ್ಬದ ಬೇವು ಬೆಲ್ಲದ ನೈಜ ಗೂಢಾರ್ಥ ತಿಳಿಯಿತು. ಜಗತ್ತಿನಲ್ಲಿ ಕಹಿ ಭಗವಂತ ಕಟ್ಟಿಟ್ಟ ಕಗ್ಗಂಟು, ಆದರೆ ಸಿಹಿ ನಾವೇ ತಯಾರಿಸಿ ಕಟ್ಟಿ ಉಣಬೇಕಾದ ನಂಟು. ಇದೇ ಜೀವನ ಧರ್ಮ, ಮಾಡು ಮಾನವ ಕರ್ಮ. ಸ್ನೇಹಿತರೆ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಸನಾತನ ಧರ್ಮದ ಹೊಸ ವರ್ಷ ಅಂತ ಅನ್ಸ್ಕೊಂಡಿರುವಂಥ ಈ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ನಿಮ್ಮ ಕುಟುಂಬಕ್ಕೆ ಭಗವಂತ ಆಯಸ್ಸು, ಆರೋಗ್ಯ, ಶಾಂತಿ, ನೆಮ್ಮದಿ, ತಾಳ್ಮೆ, ಸಹನೆ, ತ್ಯಾಗ, ತೃಪ್ತಿ, ಹೊಂದಾಣಿಕೆ, ಸಹಕಾರ ಇತ್ಯಾದಿ ಸರ್ವಾನುಗ್ರಹವನ್ನು ಪ್ರಾಪ್ತಿ ಮಾಡಿ ನಿಮಗೆಲ್ಲರಿಗೂ ಸುಭಿಕ್ಷೆಯನ್ನು ಉಂಟು ಮಾಡಲಿ, ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಭಗವಂತನ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಯುಗಾದಿ ಹಬ್ಬನ ನಮ್ಮ ಗ್ರಾಮ್ಯ ರೂಪದಲ್ಲಿ ಉಗಾದಿ ಅಂತ ಕರಿತೀವಿ. ಸಾಮಾನ್ಯವಾಗಿ ನಮ್ಮ ಆಡು ಭಾಷೆಯಲ್ಲಿ ಮಾತನಾಡಲಿಕ್ಕೆ ಇಷ್ಟಪಡ್ತೀನಿ. ಈ ಉಗಾದಿ ಹಬ್ಬ ಚೈತ್ರ ಮಾಸದ ಮೊದಲನೇ ದಿನ, ಅಂದರೆ ಸೃಷ್ಟಿಯ ಆದಿನಲ್ಲಿ, ಅಂದರೆ ನಮ್ಮ ಯುಗ ಪ್ರಾರಂಭ ಆಯ್ತಲ್ಲ, ಆ ಯುಗದ ಪ್ರಾರಂಭದ ದಿನವನ್ನು ಯುಗದ ಆದಿ, ಅಂದರೆ ಆದಿ ಅಂದರೆ ಪ್ರಾರಂಭ ಅಂತ ಅರ್ಥ. ಯುಗದ ಆದಿ ಎರಡನ್ನು ಸೇರಿಸಿ ಯುಗಾದಿಯನ್ನ ಅರ್ಥ ಬರುತ್ತೆ. ನಾವು ಉಗಾದಿ ಅಂದ್ರೂ ತಪ್ಪಾಗೋದಿಲ್ಲ, ಯಾಕೆಂದರೆ ಉಗಮ ಆಗೋದು ಅಂದರೆ ಹುಟ್ಟೋದು, ಅದನ್ನು ಸಹ ಯುಗಾದಿಗೆ ಸೂಕ್ತವಾದ ಪದ ಆಗಿ ಬಳಕೆ ಆಗುತ್ತೆ. ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಈ ಯುಗಾದಿ ಹಬ್ಬ ಸಾಂಪ್ರದಾಯಿಕವಾಗಿ ನಾವು ಆಚರಣೆ ಮಾಡೋದು ಯಾವ ಥರ ಅಂತಂದರೆ, ಸೂರ್ಯ ನಮಸ್ಕಾರ, ಪಂಚಾಂಗದ ಪೂಜೆ, ಮತ್ತು ಬೇವು ಬೆಲ್ಲ ಸವಿಯೋದು. ಅದಕ್ಕಿಂತ ಮುಂಚೆ ದೇಹಕ್ಕೆ ಎಣ್ಣೆ ಸ್ನಾನ ಮಾಡೋದು, ಇವೆಲ್ಲದರ ಜೊತೆಗೆ ದೇವ್ರ ಪೂಜೆ ಮಾಡಿ ಬೇವು ಬೆಲ್ಲವನ್ನು ಸವಿಯೋದು. ಈಗ ಈ ವಿಡಿಯೋದ ಪ್ರಾರಂಭದಲ್ಲೇ ಬೇವು ಬೆಲ್ಲದ ಬಗ್ಗೆ ನಾನು ನಿಮಗೆ ತಿಳಿಸಿರೋದ್ರಿಂದ ನಿಮ್ಗೆ ಆಗಲೇ ಒಂದು ಐಡಿಯಾ ಬಂದಿರುತ್ತೆ. ಆದರೂ ನನಗೆ ತಿಳಿದ ಮಟ್ಟಿಗೆ ಒಂದು ವಿವರಣೆ ಕೊಡ್ತೀನಿ. ಈ ಜಗತ್ತಿನಲ್ಲಿ ಬೇವು ಬೆಲ್ಲ ಅನ್ನೋದು ಸರಿಸಮಾನವಾಗಿ ತಗೊಳ್ಬೇಕು. ಯಾಕೆಂದರೆ ಭಗವಂತ ನಮ್ಮ ಸೃಷ್ಟಿ ಮಾಡಬೇಕಾದ್ರೆ ನೀನು ಸುಖ ಪಡು, ಭೂಮಿನಲ್ಲಿ ಆನಂದವಾಗಿರು, ನಿಂಗೆಲ್ಲ ಸೌಲಭ್ಯಗಳನ್ನ ಕೊಡ್ತೀನಿ, ಸುಖವಾಗಿ ಬದುಕು ಅನ್ನೋದಕ್ಕೋಸ್ಕರ ನಮ್ಮನ್ನ ಸೃಷ್ಟಿ ಮಾಡೋದಿಲ್ಲ. ಭಗವಂತ ನೀನು ಭೂಲೋಕದಲ್ಲಿ ಪಡಬಾರದ ಕಷ್ಟಗಳನ್ನ ಪಡ್ತಿ, ನೀನು ಮಾಡಿದ ಕರ್ಮಕ್ಕೆ ಕಷ್ಟಗಳನ್ನ ಅನುಭವಿಸ್ತಿ, ಅದಕ್ಕೋಸ್ಕರನೇ ನಿನ್ನ ಭೂಲೋಕಕ್ಕೆ ಕಳಿಸ್ತಾ ಇರೋದು. ನೀನು ಒಪ್ಪಿಗೆ ಇದೆಯಾ ಅಂತ ಕೇಳಿದ ಮೇಲೆ ಭಗವಂತ ಕಷ್ಟಗಳಿದ್ದಿದ್ದೆ, ನೀನು ನನ್ನ ಜೊತೆ ಇರ್ತೀಯಲ್ಲ ಅನ್ನೋ ಜ್ಞಾನ ನಾವು ಹುಟ್ಟೋಕೆ ಮುಂಚೆ ಇರುತ್ತೆ. ಉದಾಹರಣೆಗೆ ಗರುಡ ಪುರಾಣದಲ್ಲಿ ಈ ವಿಷಯನ ಹೇಳ್ತಾರೆ. ಮಗು ಗರ್ಭಕ್ಕೆ ಬಂದು ಕೆಲವು 2-3 ತಿಂಗಳುಗಳಾಗೋವರೆಗೂ ಕೂಡ ಅದಕ್ಕೆ ಜ್ಞಾನ ಇರುತ್ತೆ. ಅದು ಹುಟ್ಟಿ ಅಂದರೆ ಡೆಲಿವರಿ ಆದ ನಂತರ ಅದಕ್ಕೆ ಹಳೆಯ ನೆನಪುಗಳು, ಭಗವಂತನ ಜೊತೆಗಿನ ಸಂಬಂಧ, ಬೆಸೆದುಕೊಂಡಿರೋದು ಇವೆಲ್ಲ ದೂರ ಆಗೋಗುತ್ತೆ. ಹಾಗಾಗಿನೇ ಮನುಷ್ಯ ಹುಟ್ಟೋದಕ್ಕಿಂತ ಮುಂಚೆ ಭಗವಂತನ ಜೊತೆ ಜಂಟಿಯಾಗಿ ಕೊಂಡಿಯಾಗಿ ಆತನ ಜೊತೆ ಬೆಸೆದುಕೊಂಡಿರ್ತಾನೆ, ಆತನ ಜೊತೆ ಸಂವಹನ ಮಾಡ್ತಾ ಇರ್ತಾನೆ. ಭಗವಂತ ಹೇಳ್ತಾನೆ, ನೀನು ಭೂಮಿಗೆ ಹೋದ್ರೆ ಇಷ್ಟು ಕಷ್ಟಗಳು ಅನುಭವಿಸ್ಬೇಕು, ತಯಾರಿದ್ಯಾ ಅಂತ ಅಂದ್ಬಿಟ್ಟು. ನಾವು ಆಗ ಒಪ್ಕೊಂಡ್ಬಿಟ್ಟು ಹುಟ್ಟಿದ ಮೇಲೆ ಭಗವಂತ ನನ್ನ ಕೈ ಸಹಿಸ್ಕೊಳಕ್ಕಾಯ್ತಿಲ್ಲ, ಕರ್ಕೊಂಬಿಡು ಕರ್ಕೊಂಬಿಡು ಅಂತ ಬಾಯ್ ಬಾಯ್ ಬಡ್ಕೊತಾ ಇರ್ತೀವಿ. ನೋಡಿ, ಜೀವನದಲ್ಲಿ ಕಷ್ಟ ಅನ್ನೋದು ಬಂದೇ ಬರುತ್ತೆ. ನಾವು ಕಷ್ಟಕ್ಕೆ ಬೆನ್ನು ತೋರಿಸ್ಬಾರ್ದು, ಎದೆ ತೋರಿಸ್ಬೇಕು. ಈಗ ಕಷ್ಟ ಬಂದಾಗ ನಾವು ಮೊದಲನೇ ಪ್ರಯತ್ನ ಏನು? ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಲ್ವಾ? ಆತ್ಮಹತ್ಯೆ ಮಾಡ್ಕೊಳ್ಳೋದ್ರ ಬದಲು ಹೋರಾಡ ಸತ್ಬಿಟ್ರೆ ಒಳ್ಳೇದಲ್ವಾ? ಈ ಕಷ್ಟಪಟ್ಟು ಹೋರಾಡ್ದ ಕಣ ಪಾಪ, ಏನು ಮಾಡೋಕ್ಕಾಯ್ತದೆ, ಭಗವಂತ ಕೈ ಬಿಟ್ಟ ಸತ್ತ ಅನ್ನೋದಿರ್ತೈತೆ. ಆಗ ಹೊಣೆಗಾರಿಕೆ ಭಗವಂತನ ಮೇಲಿರುತ್ತೆ. ನಾವು ಅದನ್ನು ಬಿಟ್ಬಿಟ್ಟು ಕಷ್ಟಕ್ಕೆ ಹೆದರ್ಕೊಂಡು ನಾವು ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು, ಇನ್ನು ರೈಲಿಗೆ ತಲೆ ಕೊಡೋದು, ಕೆರೆಗೋ ಬಾವಿಗೋ ಬಿದೋಗೋದು, ಇನ್ನೇನೋ ಥರದಲ್ಲಿ ಆತ್ಮಹತ್ಯೆಗಳನ್ನ ಮಾಡ್ಕೊಂಡ್ಬಿಟ್ರೆ ಜೀವನಕ್ಕೆ ಅರ್ಥವೇ ಇರೋದಿಲ್ಲ. ಇದರ ಅರ್ಥ ಇಷ್ಟೇ ಇದೆ, ಜಗತ್ತಿನಲ್ಲಿ ನಿನಗೆ ಕಷ್ಟಗಳನ್ನ ಅನುಭವಿಸೋಕ್ಕೇ ಕಳಿಸ್ತಾ ಇದ್ದೀನಿ. ಆ ಕಷ್ಟದ ಪ್ರಮಾಣನ ನಿನ್ನ ಬುದ್ಧಿ ಚಾತುರ್ಯದಿಂದ, ನಿನ್ನ ಭಗವಂತನ ಅನುಗ್ರಹ ಪಡ್ಕೊಂಡು ನನ್ನ ಸಹಾಯದ ಮೂಲಕ ಆ ಕಷ್ಟಗಳನ್ನ ಕರಗಿಸಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಲ್ಲವನ್ನು ಸವಿದು ಬರಬೇಕು. ಅಂದರೆ ನಿನಗೆ ಪೂರ್ಣ ಪ್ರಮಾಣದಲ್ಲಿ ಸುಖ ಅನುಭವಿಸೋಕೆ ಕಳಿಸ್ತಾ ಇಲ್ಲ, ಕಷ್ಟ ಅನುಭವಿಸ್ಲಿ ಅಂತ ಕಳಿಸ್ತಾ ಇರೋದು. ಆ ಕಷ್ಟದಲ್ಲಿ ಆನಂದ ಪಡೋದು. ಉದಾಹರಣೆ ಯಾವ ಥರ? ನನಗೆ ತಿಳಿದಂತೆ ಒಂದು ಉತ್ತಮವಾದ ಉದಾಹರಣೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಉತ್ತಮವಾದದ್ದು ನನಗನ್ನಿಸ್ತಾ ಇದೆ, ಅದಕ್ಕೋಸ್ಕರ. ಆಮೇಲೆ ನೀವು ನಿನಗೆ ಉತ್ತಮ ಆಗ್ಬಿಟ್ರೆ ನಮಗದು ಉತ್ತಮ ಆಗಬಾರ್ದಲ್ಲ ಅಂತ ತಿಳ್ಕೊಂಬೇಡಿ. ಆ ಉದಾಹರಣೆ ಏನಪ್ಪ ಅಂದರೆ, ಒಂದು ರೈಲನ್ನ ನಾವು ಉದಾಹರಣೆಗೆ ತಗೊಂಡ್ರೆ ಆ ರೈಲು ಎಷ್ಟು ಹೊತ್ತು ಓಡುತ್ತೆ? ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ, ಒಂದು ತಾಲೂಕಿನ ಇನ್ನೊಂದು ತಾಲೂಕಿಗೆ ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ, ಒಂದು ಗಂಟೆ ಅಥವಾ ಅರ್ಧ ದಿನ ಎಡೆಬಿಡದೆ ಓಡ್ತಾ ಇರ್ತದೆ. ಅದರಲ್ಲಿ ಎಕ್ಸ್ಪ್ರೆಸ್ ರೈಲು, ಈ ಉದಾಹರಣೆಗೆ ವಂದೇ ಭಾರತ್ ರೈಲ್ ಅಂತದ್ದು, ಶತಾಬ್ದಿ ಅಂತ ರೈಲಾದರೆ ಚೆನ್ನೈ, ಬೆಂಗಳೂರು, ಮೈಸೂರು ಮೂರೇ ಕಡೆ ನಿಲ್ಲೋದು. ಅದು ಬಿಟ್ಟು ಎಲ್ಲಾದರೂ ಸ್ವಲ್ಪ ವ್ಯವಸ್ಥಿತವಾಗಿ ಬೇರೆ ರೈಲು ಬರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಸಮಯದಲ್ಲಿ ಮಾತ್ರ ಅದಕ್ಕೆ ತಡೆ ಇರುತ್ತೆ ಹೊರತು ಉಳಿದ ಎಲ್ಲ ಕಡೆನೂ ಅದಕ್ಕೆ ದಾರಿನ ಅನುವು ಮಾಡಿಕೊಟ್ಟಿರ್ತಾರೆ. ಸತತವಾಗಿ 2 ಗಂಟೆ 3 ಗಂಟೆ ಒಂದೇ ಸಮಯ ಅದು ಪ್ರಯಾಣ ಮಾಡುತ್ತೆ. ರೈಲ್ವೆ ನಿಲ್ದಾಣ ಬಂದಾಗ ಅದು ಎಷ್ಟೊತ್ತು ನಿಂತ್ಕೊಳ್ಳುತ್ತೆ? ಒಂದು 25 ಸೆಕೆಂಡು, ಒಂದು 30 ಸೆಕೆಂಡು, ಬೇಡ 5 ನಿಮಿಷ ನಿಂತ್ಕೊಂತು ಅಂತ ತಿಳ್ಕೊಳ್ರಿ. 3 ಗಂಟೆಯಿಂದ 5 ಗಂಟೆ ಅಥವಾ ಒಂದು ದಿನ ಸತತವಾಗಿ ಪ್ರಯಾಣ ಮಾಡಿದಂಥ ರೈಲು ಅದು ನಿಲ್ಲೋದೆಷ್ಟು ಕ್ಷಣಿಕ. ಹಾಗೆ ಜೀವನದಲ್ಲೂ ಭೂಲೋಕದಲ್ಲಿ ನಾವು ಹುಟ್ಟಿದ ಮೇಲೆ ಸುಖ ಅನ್ನೋದು ಕ್ಷಣಿಕವಾಗಿಯೇ ಇರುತ್ತೆ ಹೊರತು ನಾವು ಒಂದು 10ರಿಂದ 15 ಗಂಟೆ ಸುಖ ಅನುಭವಿಸ್ಬಿಟ್ಟು ಒಂದು ಅರ್ಧ ಗಂಟೆ ಕಷ್ಟ ಅನುಭವಿಸ್ತೀವಿ ಅಂದರೆ ಅದು ಯೋಚಿತವಾದದ್ದು ಅಂಥದ್ದು ಅಲ್ಲ. ಯಾಕೆ ಅಂದರೆ ನಾವು ಮನುಷ್ಯರು ಯಾವಾಗಲೂ ಕಷ್ಟಪಡಲಿಕ್ಕೆ ಇರಬೇಕು. ರಾಜ ಆದವನು ಯಾವಾಗಲೂ ಸಾಯೋಕೆ ಇರಬೇಕು. ವ್ಯಾಪಾರಿ ಯಾವಾಗಲೂ ನಷ್ಟ ಮಾಡ್ಕೊಳ್ಳಿಕ್ಕೆ ಹುಟ್ಟಬೇಕು. ಬ್ರಾಹ್ಮಣ ಯಾವಾಗಲೂ ತನ್ನ ದೇಹವನ್ನು ಗಂಧದಾಗಿ ತೆಗೆದು ತನ್ನ ಜೀವನ ಸವಸಿ ಬೇರೆಯವ್ರ ಕಲ್ಯಾಣಕ್ಕೋಸ್ಕರವಾಗಿಯೇ ಬದುಕಬೇಕು. ಶೂದ್ರ ಯಾವಾಗಲೂ ಬೇರೆಯವರ ಸೇವೆ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದರ ಅರ್ಥ ಎಲ್ಲರೂ ಒಬ್ರಿಗೊಬ್ರು ಅನುಸರಿಸ್ಕೊಂಡು ಒಬ್ರಿಗೊಬ್ರು ಸಹಕಾರದಿಂದ ಬದುಕಬೇಕು ಅನ್ನೋದೇ ಹೊರತು ಯಾರು ಯಾರ್ದು ಗುಲಾಮಗಿರಿ ಮಾಡೋದು ಅನ್ನೋದು ಅಲ್ಲ. ನಾನಿಲ್ಲಿ ಯಾಕೆ ಚಾತುರ್ವರ್ಣ ವ್ಯವಸ್ಥೆ ಉದಾಹರಣೆಗೆ ತಗೊಂಡೆ ಅಂತಂದರೆ, ಜಾತಿ ವ್ಯವಸ್ಥೆ ತಗೊಂಡ್ರೆ ಅದು ನಾನು ಹೇಳೋದು ಬೇರೆ ಥರ ಜನ ಅರ್ಥ ಮಾಡ್ಕೊಳ್ಬೋದು. 4 ಚಾತುರ್ವರ್ಣ ಆದರೆ ಒಂದೊಂದಕ್ಕೆ ಒಂದೊಂದು ನಿಮಿಷ ಅಂದರೆ ಒಂದೊಂದಕ್ಕೂ 4 ನಿಮಿಷದಲ್ಲಿ ಮುಗಿಸ್ಬಿಡ್ಬೋದು. ಅದಕ್ಕೋಸ್ಕರ ಈ ಉದಾಹರಣೆಯಿಂದ ತಗೊಂಡೆ. ನೋಡಿ, ಒಂದೊಂದೇ ಪದದಲ್ಲಿ ಒಂದೊಂದು ವರ್ಣದ ಜವಾಬ್ದಾರಿನ ನನಗೆ ತಿಳಿದ ಮಟ್ಟಿಗೆ ಸಣ್ಣದಾಗಿ ಉದಾಹರಣೆ ಕೊಟ್ಬಿಟ್ಟೆ. ಈಗ ಒಂದು ಮಟ್ಟಿಗೆ ನಿಮಗೆ ಒಂದು ಲೆಕ್ಕಾಚಾರದಲ್ಲಿ ಗೊತ್ತಾಗಿರುತ್ತೆ, ನಾವು ಜೀವನದಲ್ಲಿ ಕಷ್ಟ ಅನುಭವಿಸ್ತಿರ್ತೀವಿ. ನಮ್ಮ ವಯಸ್ಸು 100 ವರ್ಷ ಅಂತಂದ್ರೆ ಒಂದು 70 ವರ್ಷಗಳ ಕಾಲ ಕಷ್ಟ ಅನುಭವಿಸಿರ್ತೀವಿ, 30 ವರ್ಷಗಳ ಸಮಯ ಮಾತ್ರ ಸುಖ ಅನುಭವಿಸಿರ್ತೀವಿ ಅಂತ ಅನ್ಸ್ಬೋದು ಅಲ್ವಾ? ಹಾಗಾಗಿ ಸುಖದ ಪ್ರಮಾಣ ನಮಗೆ ಕಮ್ಮಿನೇ. ಈ ಗುಲ್ಗಂಜಿನ ಕೆಂಪು ಭಾಗ ಜಾಸ್ತಿ ಇರುತ್ತೆ, ಅದು ಕಷ್ಟ. ಇನ್ನ ಕಪ್ಪು ಭಾಗ ತಟಸ್ಥವಾಗಿರುತ್ತೆ, ಅದು ಕೇವಲ ಸಣ್ಣ ಪ್ರಮಾಣ, ಒಂದು 15%, 5%, 10% ಇರುತ್ತೆ. ಒಬ್ರಿಗಿಂತ ಒಬ್ರು ಭಿನ್ನವಾಗಿರುತ್ತೆ. ಅದು ಅವ್ರು ಮಾಡೋ ಕರ್ಮದ ಆಧಾರದ ಮೇಲೆ ಅಥವಾ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅದ್ರ ಮೇಲೆ ಅವ್ರಿಗೆ ಸುಖ ಅನ್ನೋದು ಸಿಗುತ್ತೆ. ಆ ಗುಲ್ಗಂಜಿನ ಕರಿ ಪ್ರಮಾಣ ನಾವು ಸುಖ ಅಂತ ತಿಳ್ಕೊಂಡ್ರೆ, ಕೆಂಪು ಬಣ್ಣನ ನಾವು ಕಷ್ಟ ಅಂತ ಬೇಕಾದ್ರೆ ತಿಳ್ಕೊಬೋದು. ಹಾಗಾಗಿ ಯಾರು ಕಷ್ಟಗಳಿಗೆ ಎದುರ್ಕೊಂಡು ಬೆನ್ ತೋರ್ಸೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಧೈರ್ಯಗುಂದೋದು ಮಾಡಬೇಡಿ. ನಿಮ್ಮ ಕಷ್ಟ ಕಾಲದಲ್ಲಿ ಯಾರು ಕೈ ಹಿಡಿದಿದ್ರು ಭಗವಂತ ನೆನ್ಸ್ಕೊಂಡ್ರೆ ಭಗವಂತ ಯಾರ್ದಾದ್ರೂ ರೂಪದಲ್ಲಿ ಕಷ್ಟ ಕಾಲದಲ್ಲಿ ಕೈ ಹಿಡಿತಾನೆ ಅನ್ನೋದಕ್ಕೆ ಸಾವಿರಾರು ಉದಾಹರಣೆಗಳಿರ್ತವೆ. ಆದ್ರೆ ಆ ಥರದ ಬುದ್ಧಿ ಮನುಷ್ಯಂದು ಅದೊಂದು ಕೆಟ್ಟ ಬುದ್ಧಿ ಯಾವ್ದಂದ್ರೆ, ಅವನು ಯಾವ್ದೋ ಒಂದು ಕಳ್ಳತನ ಮಾಡೋದು, ಇನ್ನೊಂದು ಸುಳ್ಳು ಹೇಳೋದು ಅಥವಾ ಕೊಲೆ ಮಾಡೋದು, ಇವೆಲ್ಲ ಸಾಮಾನ್ಯ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಆ ಸಂದರ್ಭಕ್ಕೆ ತಕ್ಕಂಗೆ ತನ್ನ ಬುದ್ಧಿ ಹೇಗೆ ಹೇಳುತ್ತೋ ಅದೇ ರೀತಿ ಅವನು ವರ್ತಿಸ್ತಾನೆ. ಹಾಗಂತ ಅವನು ಸರಿ ಅಂತ ನಾನು ಸಮರ್ಥಿಸ್ಕೊಳ್ತಿಲ್ಲ, ಅದು ಸಹಜ. ಆದ್ರೆ ಅವೆಲ್ಲದಕ್ಕೂ ಮೀರಿದ ದೊಡ್ಡ ತಪ್ಪು ಯಾವ್ದು ಗೊತ್ತಾ? ಆತ್ಮಹತ್ಯೆ ಮಾಡ್ಕೊಳ್ತಾನ ಅದು. ಈ ಯುಗದ ಆದಿಯಿಂದ ಒಂದು ಹೊಸ ಪ್ರತಿಜ್ಞೆಯನ್ನ ಮಾಡೋಣ. ಯಾವುದೇ ಕಷ್ಟ ಬಂದ್ರೂ 100 ವರ್ಷ ಆದ್ಮೇಲೆ ನಾವು ಇಲ್ಲಿರ್ತೀವಿ ಅಂದ್ರೂ ಭಗವಂತ ಇರಿಸ್ಕೊಡೋದಿಲ್ಲ. ಅವನ ಯಮನ ಕಿಂಕರನ್ನ ಕರೆಸಿ ಕಿಂಚಿತ್ತು ದಯೆ ಇಲ್ಲದೆ ಕರ್ಕೊಂಡು ಹೋಗೇ ಹೋಗ್ತಾನೆ. ನಾವು ರಾಜ ಆಗಿದ್ರು ಅಷ್ಟೇ, ಗುಲಾಮ ಆಗಿದ್ರು ಅಷ್ಟೇ, ನಮ್ಗೆ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು, ಗಂಟು ಮೂಟೆ ಕಟ್ಟಬೇಕು, ಇಲ್ಲ ನಂಟಿನ ಕಳೆದುಕೊಳ್ಳೇಬೇಕು. ಹಾಗಾಗಿ ಭಗವಂತನೇ ಬಂದು ಕರ್ಕೊಂಡು ಹೋಗೋವರೆಗೂ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡ ಅಂತ ನಮ್ಮೆಲ್ಲ ಚಂದಾದಾರರು, ವೀಕ್ಷಕರು ಈ ಶುಭಕೃತ್ ನಾಮ ಸಂವತ್ಸರದ ಮೂಲಕ ಪ್ರತಿಜ್ಞೆ ಮಾಡೋಣ. ಇನ್ನು ಈ ಯುಗಾದಿ ಹಬ್ಬದ ಸಾಂಪ್ರದಾಯಿಕ ಆಚರಣೆಯ ವೈಜ್ಞಾನಿಕ ವಿವರಣೆ ನೋಡೋದಾದ್ರೆ, ಮುಖ್ಯವಾಗಿ ಚಂದ್ರಮಾನ ಯುಗಾದಿ ಮತ್ತು ಸೌರಮಾನ ಯುಗಾದಿ ಅನ್ನೋ ಎರಡು ಪ್ರಭೇದಗಳನ್ನ ನಾವು ಹೊಂದಿದ್ದೀವಿ. ಹಿಂದೂ ಧರ್ಮದಲ್ಲಿ ವೇದಾಂಗ ಮತ್ತು ಜ್ಯೋತಿಷ್ಯ ಶಾಸ್ತ್ರ ನಿರ್ಣಯದ ಪ್ರಕಾರದಲ್ಲಿ ಚಂದ್ರನ ಚಲನೆಯನ್ನ ಆಧರಿಸಿ ದಿನಗಣನೆ ಮಾಡೋದು ಚಂದ್ರಮಾನ ಯುಗಾದಿ. ಹಾಗೆ ಸೂರ್ಯನ ಗತಿಯನ್ನ ಎಣಿಕೆ ಮಾಡುವಂತ ವಿಧಾನವನ್ನ ಸೌರಮಾನ ಯುಗಾದಿ ಅಂತ ಕರೀತಾರೆ. ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಚಂದ್ರಮಾನ ಯುಗಾದಿ ಪದ್ಧತಿ ಮೊದಲಿನಿಂದ ರೂಢಿನಲ್ಲಿದೆ. ಭೂಮಿ ನೋಡಿದಾಗ ಸೂರ್ಯ, ಚಂದ್ರ ಗ್ರಹಗಳು ನಕ್ಷತ್ರ ಮಂಡಲದಿಂದ ರಾಶಿ ಚಕ್ರದಲ್ಲಿ ದಿನೇ ದಿನೇ ಸ್ವಲ್ಪ ಸ್ವಲ್ಪವಾಗಿ ಸಂಚರಿಸಿದಂತೆ ಕಾಣುತ್ತೆ.
ಇನ್ನು ವೇದಾಂಗ ಜ್ಯೋತಿಷದಂತೆ ಮೊದಲ ನಕ್ಷತ್ರ ಅಶ್ವಿನಿ ನಕ್ಷತ್ರ. ಅಂದ್ರೆ ಮೇಷರಾಶಿಯ 0 ಅಕ್ಷಾಂಶದಿಂದ 13:20 ಭಾಗದ ಡಿಗ್ರಿನಲ್ಲಿ ಸೂರ್ಯನಿದ್ದಾಗ ಭೂಮಿಯ ಉತ್ತರಾರ್ಧ ಗೋಳದಲ್ಲಿ ಸಸ್ಯಗಳು ಚಿಗುರ್ತವೆ. ಅಂದ್ರೆ ನಮ್ಮ ಸುತ್ತಮುತ್ತ ಗಿಡ ಮರಗಳು ಚಿಗುರ್ತಾವಲ್ಲ ಅದು ಆದ್ರಿಂದ ಅಶ್ವಿನಿ ನಕ್ಷತ್ರಕ್ಕೆ ಸೂರ್ಯನು ಪ್ರವೇಶಿಸುವ ಕಾಲವನ್ನ ಹೊಸ ವರ್ಷ ಅಂತ ಪರಿಗಣಿಸಲಾಗುತ್ತದೆ. ಇದೇ ಸೌರಮಾನ ಯುಗಾದಿ. ಸಾಮಾನ್ಯವಾಗಿ ಇದು ಏಪ್ರಿಲ್ 14 ಅಥವಾ 15ನೇ ತಾರೀಕು ಬರುತ್ತೆ. ಆದ್ರೆ ಚಂದ್ರನ ಗತಿ ಅತಿ ವೇಗ ಆಗಿರೋದ್ರಿಂದ, ಯಾಕೆಂದ್ರೆ ಆತ ದಿನಗಣನೆ ಕೇವಲ 27 ದಿನಗಳಾಗಿರೋದ್ರಿಂದ ಆತನ ವೇಗ ಹೆಚ್ಚು ಅಂತ ಹೇಳ್ತಾರೆ. ಒಂದೊಂದು ತಿಂಗಳಾಗಿ 12 ಪ್ರದಕ್ಷಿಣೆಗಳಿಗೆ ಸರಿಯಾಗಿ ಒಂದು ಚಂದ್ರಮಾನ ಸಂವತ್ಸರ ಬರೋದು. ಸೂರ್ಯ ಮತ್ತು ಚಂದ್ರರ ಗತಿಯನ್ನು ಅವಲಂಬಿಸಿ 11ರಿಂದ 13 ಪೂರ್ಣಿಮೆ ಮತ್ತು ಅಮಾವಾಸ್ಯೆಗಳಿಗೆ ಒಂದು ಚಂದ್ರಮಾನ ಯುಗಾದಿ ಆಗುತ್ತದೆ. ಈ ಯುಗಾದಿ ನಿರ್ಣಯದ ಹಿಂದೆ ವೇದಾಂಗ ಜ್ಯೋತಿಷ್ಯದ ಮಹತ್ತರ ಸಾಧನೆಗಳೇ ಅಡಗಿರುವೆ. ಆದ್ರಿಂದ ನಮ್ಮ ಪೂರ್ವಿಕರು ಖಗೋಳಶಾಸ್ತ್ರದಲ್ಲಿ ಅಪಾರವಾದ ಜ್ಞಾನ ಹೊಂದಿದ್ರು ಅನ್ನೋದು ನಮ್ಗೆ ಇಲ್ಲೇ ಗೊತ್ತಾಗುತ್ತೆ. ಯಾವನೋ ವಿದೇಶದವನು, ಪಾಶ್ಚಿಮಾತ್ಯ ಸಂಸ್ಕೃತಿಯವನು ಬಂದ್ಬಿಟ್ಟು ನಿಮ್ಗೆ ಭಾರತೀಯರಿಗೆ ನಾನು ನಕ್ಷತ್ರದ ಚಲನೆ, ಸೂರ್ಯಗ್ರಹಣ ಹೆಂಗಾಗುತ್ತೆ, ಚಂದ್ರಗ್ರಹಣ ಹೆಂಗಾಗುತ್ತೆ, ಭೂಮಿ ಸೂರ್ಯನ ಸುತ್ತ ಬರೋದಕ್ಕೆ, ಚಂದ್ರ ಭೂಮಿ ಸುತ್ತ ಬರೋದಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ ಅನ್ನೋದನ್ನ ಯಾವನೋ ವಿದೇಶಿಯವನು, ಪರದೇಶಿಯವನು ನಮಗ್ ಬಂದು ಹೇಳ್ಕೊಡೋದು ಅವಶ್ಯಕತೆ ಇಲ್ಲ. ನಾವು ಕನ್ನಡಿಗರು, ಭಾರತೀಯರು, ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು, ಜಗತ್ತಿಗೆ ಖಗೋಳವನ್ನ ತಿಳಿಸುವಂತವ್ರು ನಾವು. ಅದರಲ್ಲೂ ನಮ್ಮ ಹಿಂದೂ ಧರ್ಮದಲ್ಲಿ, ಹಿಂದೂ ಧರ್ಮ ಅನ್ನೋಕ್ಕಿಂತ ಸನಾತನ ಧರ್ಮದಲ್ಲಿ ನಮ್ಮ ಭೃಗು ಋಷಿಗಳು ಗ್ರಹಗಳನ್ನೇ ಹಿಡಿದು ಅವ್ರಿಗೆ ಬೇಕಾದಂತೆ ಕೂರಿಸಿ ಅವುಗಳ ಚಲನೆಯನ್ನ ರಚಿಸುವಂತ ಪಾಂಡಿತ್ಯವನ್ನು ಹೊಂದಿರೋರು. ಇದರ ಅರ್ಥ ಗ್ರಹಗಳನ್ನ ನಮ್ಮ ಇಷ್ಟ ತಗೊಂಡ್ಬಿಡ್ತಾರೆ ಅಂತಲ್ಲ, ಅವು ಹೇಗೆ ಚಲಿಸ್ತವೆ ಅಂತ ಯಥಾವತ್ತಾಗಿ ಹೇಳ್ತಾರೆ. ಮತ್ತೆ ಭವಿಷ್ಯದಲ್ಲಿ ಹೆಂಗೆ ಇವು ತಿರುಗುತ್ತವೆ ಅನ್ನೋದನ್ನ ಇವತ್ತು ಹೇಳ್ತಾರಲ್ಲ, ಅದನ್ನ ನಾನು ಇಷ್ಟದಂತೆ ನಡೆಸ್ತೀನಿ ಅಂತ ಹೇಳೋದು. ಅಂದ್ರೆ ಭವಿಷ್ಯದಲ್ಲಿ ಏನಾಗುತ್ತೆ ನಾವ್ ಇವತ್ತು ಹೇಳ್ಬಿಟ್ರೆ, ಅವ್ರು ಹೇಳ್ದಂಗೆ ಆಗೋಯ್ತು ಕಣೋ, ಅವಂದೇ ಕಂಟ್ರೋಲ್ ತಗೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾರಲ್ಲ, ಆ ಅರ್ಥದಲ್ಲಿ ಅಷ್ಟು ಪಾಂಡಿತ್ಯನ ನಮ್ಮ ಭೃಗು ಋಷಿಗಳು ನಕ್ಷತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎತ್ತಿದ ಕೈ ಅಂತ ಹೇಳ್ಬೋದು. ಹಬ್ಬದ ಆಚರಣೆ ವಿಧಾನಗಳು. ಇನ್ನು ಈ ಹಬ್ಬದ ಬಗ್ಗೆ ಹೇಳಬೇಕು ಅಂತಂದ್ರೆ, ಈ ಹಬ್ಬ ಹೆಚ್ಚಾಗಿ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರದಲ್ಲಿ ಆಚರಣೆ ಮಾಡ್ತಾರೆ. ಉತ್ತರ ಭಾರತದಲ್ಲೂ ಕೆಲವು ರಾಜ್ಯಗಳ ಆಚರಣೆ ಮಾಡ್ತಾರೆ. ಆದ್ರೆ ಉತ್ತರ ಭಾರತದವ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಅವ್ರು ಹಿಂದಿ ಭಾಷೆಯವರು, ಕಿರೀಟದ ಭಾಷೆಯವರು, ಅವ್ರ ಬಗ್ಗೆ ಹೇಳೋ ಯೋಗ್ಯತೆ ನಮಗಿಲ್ಲ. ಹಾಗಾಗಿ ನಾವು ದಕ್ಷಿಣ ಭಾರತದ ಕೆಲವು ರಾಜ್ಯಗಳು, ನಮ್ಮ ಸೋದರ ರಾಜ್ಯಗಳಿದಾವಲ್ಲ, ಅವ್ರ ಬಗ್ಗೆ ಮಾತ್ರ ಹೇಳ್ತಾ ಹೋಗ್ತೀನಿ. ಆಂಧ್ರ ಮತ್ತು ಕರ್ನಾಟಕದ ಇದು ಯುಗಾದಿ ಅಂದ್ರೆ ಮಹಾರಾಷ್ಟ್ರದ ಇದನ್ನ ಗುಡಿ ಪಾಡ್ಯಮಿ, ಗುಡಿ ದಿವಸ ಅಂತ ಕರೀತಾರೆ. ಒಂದು ಕೋಲಿಗೆ ವಸ್ತ್ರನ ಅಂದ್ರೆ ಬಟ್ಟೆನ ಕಟ್ಟಿ ಹೂವಿನ ಹಾರ ಮಾಡಿ ಏರಿಸಿ ಗುಡಿಯ ಒಂದು ಮೂಲೆಯಲ್ಲಿ ಆರಿಸೋದು ಈ ಹೊಸ ವರ್ಷದ ಆಗಮದ ಬಾವುಟಕ್ಕೆ ಸಂಕೇತಿಕವಾಗಿ ಆರಿಸ್ತಾರೆ. ಈ ಮೂಲಕ ನಾವು ಯುಗಾದಿ ಹಬ್ಬ ಹತ್ರ ಬಂತು ಅಂತ ತಿಳ್ಕೊಬೋದು. ಅದು ಮಹಾರಾಷ್ಟ್ರದ ಭಾಗದಲ್ಲಿ.
ಈ ಸಮಯದಲ್ಲಿ ಹುಣಸೆ, ಬೆಲ್ಲ, ಮಾವಿನಕಾಯಿ, ಉಪ್ಪು, ಮೆಣಸು, ಬೇವು ಇತ್ಯಾದಿ ಮಿಶ್ರಣಗಳನ್ನ ಮಾಡಿ ಯುಗಾದಿ ಹಬ್ಬದಲ್ಲಿ ಪಚ್ಚಡಿ ಎಂಬ ಹೆಸರಿನ ಪದಾರ್ಥವನ್ನು ಸೇವಿಸಿ ಅದನ್ನ ದೇವಸ್ಥಾನದ ಪ್ರಸಾದ ಮೂಲಕ ಪೂಜೆ ಆದ ನಂತರ ಕೊಡೋ ಒಂದು ಪದ್ಧತಿ ಕೂಡ ಇದೆ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಹಸಿರು ತಳಿ ತೋರಣಗಳು ಅಂದ್ರೆ ಮಾವಿನ ಎಲೆ, ಬೇವಿನ ಎಲೆ, ಕೆಲವು ಕಡೆ ಹಚ್ಚ ಹಸಿರಾಗಿ ಎಳೆ ಹಸಿರು ಇದು ಚಿನ್ನದ ಹಸಿರಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಹೊಂಗೆ ಸೊಪ್ಪನ್ನು ಕೂಡ ಮನೆಗೆ ಬಾಗಿಲಿಗೆ ಕಟ್ಟೋ ಒಂದು ಪ್ರತೀತಿಗಳು ಇದಾವೆ. ಮತ್ತೆ ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನಿಟ್ಟು ಮುಂಜಾನೆ ಬೇಗನೆ ಎದ್ದು ಅಭ್ಯಂಗದ ಎಣ್ಣೆ ಸ್ನಾನ ಮಾಡಿ ಸೀಗೆಕಾಯಿನ ಬಳಸಿ ನಾವು ಸ್ನಾನ ಮಾಡ್ತೀವಿ. ಸ್ನೇಹಿತರೆ, ಇಲ್ಲಿ ಎಣ್ಣೆ ಸೀಗೆಕಾಯಿ ಬಗ್ಗೆ ಒಂದು ಪ್ರಾಶಸ್ತ್ಯವನ್ನು ಕೊಡಬೇಕು. ಸಾಮಾನ್ಯವಾಗಿ ನಾವು ಯಾರು ಜಗಳ ಆಡ್ತಿದ್ರೆ ಅವ್ರು ಎಣ್ಣೆ ಸೀಗೆಕಾಯಿ ಕಣೋ ಒಟ್ಟು ಸೇರೋದಿಲ್ಲ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ಎಣ್ಣೆ ಮತ್ತು ಸೀಗೆಕಾಯಿ ಬಳಸೋದ್ರಿಂದ ನಮ್ಗೆ ಆಗುವಂಥ ಲಾಭದ ಬಗ್ಗೆ ನನಗೆ ತಿಳಿದ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ದೇಹ ರೂಮ್ ಟೆಂಪ್ರೇಚರ್ ಅಂತ ಹೇಳ್ತೀವಲ್ಲ, ಹಾಗೆ ದೇಹಕ್ಕೂ ಒಂದು ಸಹಜವಾದ ಒಂದು ಹಿತೋಷ್ಣ ಇರಬೇಕು, ಹಿತ ಉಷ್ಣ ಅದಿರಬೇಕು ಅಂತಂದ್ರೆ ದೇಹಕ್ಕೆ ಆಗಾಗ ಎಣ್ಣೆಗಳನ್ನ ಬಳಸಬೇಕು. ಎಣ್ಣೆಗಳು ಅಂದ್ರೆ ಸಿಕ್ಕಿದ ಕಡಲೆಕಾಯಿ ಎಣ್ಣೆ, ಸನ್ ಪ್ಯೂರ್ ಎಣ್ಣೆ, ಗೋಲ್ಡ್ ವಿನ್ನರು, ಈ ಥರದ್ದು ಯಾವ್ಯಾವ್ದು ಬರುತ್ತೆ ಅಡುಗೆ ಎಣ್ಣೆ ಅದಲ್ಲ. ತಲೆಗೆ ಬಳಸೋಕ್ಕೆ ಅಂತ ಕೆಲವು ಎಣ್ಣೆ ಇರ್ತವೆ. ಆ ಪ್ರಕಾರದ ಎಣ್ಣೆಗಳನ್ನ ಆಯಾ ಸೀಮೆಗೆ ಒಗ್ಗುವಂಥ ಎಣ್ಣೆಗಳು. ಉದಾಹರಣೆಗೆ ಮಳೆ ಬೀಳೋ ಜಾಗದಲ್ಲಿ ಹೋಗ್ಬಿಟ್ಟು ಎರಳೆಣ್ಣೆ ಹಾಕೋದು, ಬಿಸಿಲೊಡೆಯ ಕಡೆ ಹೋಗಿ ಕೊಬ್ಬರಿ ಎಣ್ಣೆ ಹಾಕೋದಂತಲ್ಲ. ನಮ್ಮ ಬಯಲು ಸೀಮೆಗೆ ಸೂಕ್ತವಾದಂಥದ್ದು ಕೈ ಎಣ್ಣೆ, ತೀರಾ ಶೀತ ಪ್ರದೇಶದಲ್ಲಿ ಕೊಬ್ಬರಿ ಎಣ್ಣೆ ಅಂತ ಎಣ್ಣೆಗಳನ್ನ ಬಳಸಬೇಕು. ಆ ಎಣ್ಣೆನ ನಮ್ಮ ದೇಹಕ್ಕೆ ತಲೆಗೆ ಹಚ್ಕೊಳ್ಳೋದ್ರಿಂದ ನಮ್ಮ ದೇಹ ಎಷ್ಟು ಹಿತೋಷ್ಣದಲ್ಲಿ ಇರಬೇಕೋ ಆ ರೀತಿ ಕಾಪಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇನ್ನು ಸೀಗೆಕಾಯಿ ಉದಾಹರಣೆ ಕೊಡೋದು, ಸೀಗೆಕಾಯಿ ಬಗ್ಗೆ ಹೇಳೋದಂದ್ರೆ ಎಣ್ಣೆಗೆ ಸೀಗೆಕಾಯಿ ಅಂತ ದೊಡ್ಡ ಶತ್ರು ಇನ್ನೊಂದಿಲ್ಲ. ಆದರೆ ನಮ್ಮ ದೇಹಕ್ಕೆ ಸೀಗೆಕಾಯಿ ಬಹಳ ಮಿತ್ರ. ಹೇಗೆ ಅಂದರೆ ನಾವು ಸೀಗೆಕಾಯಿ ಸ್ನಾನ ಮಾಡ್ತು ಅಂತಂದರೆ ಈ ಟೆನ್ಷನ್ನು, ಸ್ಟ್ರೆಸ್ ಫ್ರೀ ಲೈಫು, ಈ ಸೈನಸ್ಸು, ಇಂಗ್ಲೀಷ್ನಲ್ಲಿ ತರಾವರಿ ಕಾಯಿಲೆಗಳಿದಾವೆ ನೋಡಿ. ಇಂಗ್ಲೀಷ್ನವ್ರು ಮಾತ್ರ ರೋಗಕ್ಕೆ ತರಾವರಿ ಹೆಸರಿಟ್ಟಿರೋದು, ನಮಗೆಲ್ಲ ಒಂದೇ ಗೊತ್ತಿರೋದು, ತಲೆನೋವು, ಜ್ವರ, ಇಲ್ಲ ವಾಂತಿ ಭೇದಿ, ಇಷ್ಟೇ ನಮ್ಗೆ ಗೊತ್ತಿರೋದು. ಅಂಥ ಸಮಯದಲ್ಲಿ ನಾವು ಸೀಗೆಕಾಯಿನ ಅತಿಯಾಗಿ ಚೆನ್ನಾಗಿ ಬಳಸ್ತು ಅಂತಾರೆ ದೈನಂದಿನ ಜೀವನದಲ್ಲಿ ಸ್ನಾನಕ್ಕೆ ಸೀಗೆಕಾಯಿ ಬಳಸೋದ್ರಿಂದ ನಮಗೆ ಜ್ವರ, ತಲೆನೋವು ಅಂತ ಬಾಧೆಗಳು ಇರೋದಿಲ್ಲ. ಯಾಕೆಂದರೆ ನಮ್ಗೆ ಅರ್ಧ ಜ್ವರ ತಲೆನೋವುಗಳು ಬರೋದು ಯಾಕೆ ಅಂತಂದರೆ ಬೇಡದಿರೋ ವಿಷಯಗಳನ್ನ ತಲೆ ತುಂಬ್ಕೊತಾ ಇರ್ತೀವಿ, ಟೆನ್ಷನ್ನು, ಒತ್ತಡ, ಖಿನ್ನತೆ ಇಂಥವೆಲ್ಲ ಬರ್ತಾ ಇರ್ತದೆ. ಅದೇ ಒಂದ್ಸತಿ ಸೀಗೆಕಾಯಿ ಹಾಕಿ ಸ್ನಾನ ಮಾಡಿ, ನೀವು ಶಾಂಪೂ ಹಾಕಿ ಸ್ನಾನ ಮಾಡ್ತಿದ್ದಾಗ ನಿಮ್ಮ ಮನಸ್ಸು ಹೆಂಗಿರುತ್ತೆ, ಸೀಗೆಕಾಯಿ ಹಾಕಿ ಸ್ನಾನ ಮಾಡಿದಾಗ ಹೆಂಗಿರುತ್ತೆ. ನಾವು ಸ್ನಾನ ಮಾಡಿದಾಗ ಸುಮ್ಮನೆ ಮೈ ತುಂಬ ನೊರೆ ಬರೋ ಥರ ಸೋಪ್ ಹಚ್ಕೊಂಡು ಶಾಂಪೂ ಹಾಕೊಂಡು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ರೆ ಅದು ಸ್ನಾನ ಅಲ್ಲ. ಸ್ನಾನ ಮಾಡಿದಾಗ ನಮ್ಗೇನೋ ಒಂದು ಅನುಭವ ಆಗಿರ್ಬೇಕು. ಹಂಗೆ ಕಲ್ಲು ತಗೊಂಡು ಮೈ ಉಜ್ಜಿರ್ತೀವಿ, ಆಗ ಮೈ ಚುರುಗುಟ್ಟಿರುತ್ತೆ, ಕೊಳೆ ಕಿತ್ಕೊಂಡು ಹೋಗಿರುತ್ತೆ. ಮೈಗೆ ಕಲ್ಲು ತಾಗದಾಗ ಮೈಕೈ ನೋವು ಹೋಗಿರುತ್ತೆ. ಇನ್ನು ತಲೆಗೆ ಸೀಗೆಕಾಯಿ ಹಾಕಂತ ಸಂದರ್ಭದಲ್ಲಿ ಅದು ಕಣ್ಣಿಗೆ ಇಳಿದಿರುತ್ತೆ, ಕಣ್ಣಲ್ಲಿರೋ ಕಲ್ಮಶಗಳು, ಕಲ್ಲು ಕಣ್ಣೀರಿನ ಮೂಲಕ ಹೊರಗಡೆ ಬರುತ್ತಲ್ಲ, ಆಗ ನಮ್ಮ ಕಣ್ಣು ಸ್ವಚ್ಛ ಆಗಿರುತ್ತೆ. ನಮಗೆ ತಲೆನಲ್ಲಿದ್ದಂಥ ಟೆನ್ಷನ್ನು ಸ್ಟ್ರೆಸ್ ಫ್ರೀ ಆಗಿ ಹೊರಗಡೆ ಬಂದಿರುತ್ತಲ್ಲ. ನಮಗೆ ಸೀಗೆಕಾಯಿ ಹಾಕಿ ಸ್ನಾನ ಮಾಡಿದಾಗ ಒಂಥರ ಏನೋ ಒಂಥರ ಆರಾಮಂದಂಗೆ, ಏನೋ ಒಂಥರ ತೇಲ್ದಂಗೆ, ಹಾಯ್ ಅನಿಸ್ದಂಗೆ ಅನ್ಸುತ್ತೆ. ಅದ್ರ ಜೊತೆಗೆ ನಾವು ಸ್ನಾನದ ಸ್ನಾನ ಮಾಡೋ ಸಮಯದಲ್ಲಿ ಬೆನ್ನು ಉಜ್ಜಿಸ್ಕೊಳ್ಳೋ ಅಭ್ಯಾಸವೇ ಹೋಗಿದೆ. ಇವತ್ತಿನ ದಿವಸದಲ್ಲಿ ಬೆನ್ನು ಉಜ್ಜೋದು ಕೂಡ ದಾಸ್ಯದ ಸಂಕೇತ ಅಂತ ಮನೆ ಹೆಂಗಸರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅದು ಗಂಡಸಿನ ಕರ್ಮ, ಏನು ಮಾಡೋಕ್ಕಾಗಲ್ಲ. ಆಧುನಿಕ ಜಗತ್ತು, ಆಧುನಿಕ ಶಿಕ್ಷಣ ಪದ್ಧತಿ ಇವೆಲ್ಲವನ್ನು ಅನುಕರಿಸ್ತಾ ಇರುವಂತವ್ರು ನಾವು ಬೆನ್ನು ಉಜ್ಜಿಸ್ಕೊಳ್ಳೋ ಅಭ್ಯಾಸನೇ ಬಿಟ್ಬಿಟ್ಟಿದ್ದೀವಿ. ಬಿಟ್ಟಾಕಿ, ಅದಲ್ಲಿರ್ಲಿ. ಆ ಸೀಗೆಕಾಯಿ ಎಣ್ಣೆ ಎಷ್ಟು ಮಹತ್ವವಾದದ್ದು ಅಂತಂದ್ರೆ, ನೀವು ಅದನ್ನ ಬಳಸ್ದಾಗ್ಲೇ ನಿಮ್ಗೆ ಅದ್ರದ್ದು ಮಜಾ ಏನು ಅಂತ ಗೊತ್ತಾಗೋದು. ಅದು ಎಣ್ಣೆ ಸೀಗೆಕಾಯಿ ಸ್ನಾನ ಮಾಡೋದಂತ ಹೊಸ ಬಟ್ಟೆ ಧರಿಸೋದು. ಹೊಸ ಬಟ್ಟೆ ಅಂತಂದ್ರೆ ಅಂಗಡಿಯಿಂದ ತಂದು ಹೊಲ್ಸಿ ಇಡಬೇಕು ಅಂತ ಇಲ್ಲ, ಚೆನ್ನಾಗಿ ಒಗೆದು ಹರಿದೇ ಇರುವಂಥದ್ದು, ಇಸ್ತ್ರಿ ಮಾಡದೇ ಇದ್ರೂ ಪರವಾಗಿಲ್ಲ, ಚೆನ್ನಾಗಿ ಒದ್ರು ಬಿಟ್ಟು ಮೈ ಮೇಲೆ ಹಾಕೊಂಡ್ರೆ ದೇಹದ ಬಿಸಿ ಇರುತ್ತಲ್ಲ, ಅದಕ್ಕೆ ಅದು ಇಸ್ತ್ರಿ ಮಾಡ್ದಾಗುತ್ತೆ. ಹೊಸ ಬಟ್ಟೆ ಅಂದ್ರೆ ಇನ್ನೇನಿಲ್ಲ, ಒಗೆದಿರೋ ಬಟ್ಟೆ ಹಾಕೊಳ್ಳೋದು ಅನ್ನೋದು ಇಲ್ಲಿ ಅರ್ಥ. ಅದರ ನಂತರ ಪಂಚಾಂಗದ ದಿನಸೂಚಿ ಅನ್ವಯ ವರ್ಷಕ್ಕೆ ಕಾಲ್ ಕಾಲಕ್ಕೆ ಮಳೆ ಬೆಳೆ ಯಾವ ಥರ ಆಗುತ್ತೆ, ರಾಶಿ ಫಲ, ಮದುವೆ, ಉಪನಯನ, ಒಳ್ಳೆ ಮುಹೂರ್ತಗಳು ಹೇಗೆ ಬರುತ್ತವೆ ಅನ್ನೋದನ್ನ ಗುರು ಹಿರಿಯರ ಹತ್ರ ಕಿರಿಯರು ಸಮಾಲೋಚನೆ ಮಾಡಿ ಯಾವ್ಯಾವ ಕಾಲದಲ್ಲಿ ಏನೇನು ಮಳೆ ಬರುತ್ತೆ, ಯಾವ ಬೆಳೆ ಹಾಕ್ಬೇಕು, ಆ ಬೆಳೆ ಕಟಾವು ಬರೋಕ್ಕೆ ಎಷ್ಟು ಸಮಯ ಬರುತ್ತೆ, ಇಂಥ ವಿಷಯಗಳನ್ನ ಗುರು ಹಿರಿಯರ ಜೊತೆ ಕಿರಿಯರು ಚರ್ಚೆ ಮಾಡಿ ತಿಳ್ಕೊಳ್ಬೇಕು. ಯಾಕೆಂದ್ರೆ ಹಿರಿಯರು ಹಬ್ಬ ಬತ್ತು ಅಂತಂದ್ರೆ ಸಾವು ಸ್ವಲ್ಪ ಹತ್ರ ಆದ್ರು ಅಂತ ಅರ್ಥ. ಹಾಗಾಗಿ ಕಿರಿಯರು ಅವ್ರ ಹತ್ರ ಇರೋ ಜ್ಞಾನನ ಬಗ್ದು ಬಗ್ದು ಕೇಳಿ ತಿಳ್ಕೊಂಡ್ರೆ ಮುಂದಿನ ಪೀಳಿಗೆ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಉದಾಹರಣೆಗೆ ಯಾರೋ ಒಬ್ಬ ಒಂದ್ ಎಕರೆಲಿ ಕೋಟಿ ರೂಪಾಯಿ ಕಬ್ಬು ಬೆಳೆಯೋ ಜ್ಞಾನ ಇತ್ತು, ಸತ್ತು ಹೋದ, ಏನ್ ಬಂದ್ ಪ್ರಯೋಜನ? ಮುಂದಿನ ಪೀಳಿಗೆ ಅವ್ರಿಗೆ ಬೆಲ್ಲನೂ ಇಲ್ಲ, ಸಕ್ಕರೆನೂ ಇಲ್ಲ, ಬರೀ ಬೇವಿನ ಕಾಯಿನೇ ತಿಂತಾ ಕೂತ್ಕೊಬೇಕಾಗತ್ತೆ. ಅದಕ್ಕೆ ಗುರು ಹಿರಿಯರಿಗೆ ಗೌರವ ಕೊಟ್ಟು ಅವ್ರ ಆಶೀರ್ವಾದ ಪಡೆದು ಅವ್ರ ಹತ್ರ ಇರೋ ಜ್ಞಾನನ ನಾವು ಬಗದು ಕಿತ್ಕೊಬೇಕು. ಅವ್ರ ಹತ್ರ ಇರೋ ಆಸ್ತಿ ಪಾಸ್ತಿನ ಕಳ್ಳ ಮಾರ್ಗದಲ್ಲಿ ಬರ್ಸ್ಕೊಳ್ಳೋದು, ಕಿತ್ಕೊಳ್ಳೋದಲ್ಲ, ಅವ್ರ ಹತ್ರ ಇರೋ ಜ್ಞಾನನ ಕಿತ್ಕೊಬೇಕು. ಯಾವಾಗಲೂ ನಮ್ಮ ಹಿರಿಯರ ಹತ್ರ ಅಗಾಧವಾದ ಜ್ಞಾನ ಇದೆ, ನಾವು ಅವ್ರ ಹತ್ರ ಯಾವಾಗಲೂ ಮಾತನಾಡ್ಬೇಕು. ಅವ್ರ ಹತ್ರ ಇರೋ ಜ್ಞಾನನ ಬಲವಂತವಾಗಿ ಕಿತ್ಕೊಬೇಕು, ಕೇಳಿ ಕೇಳಿ ಕಿತ್ಕೊಬೇಕು, ಜಗಳ ಮಾಡಿ ಕಿತ್ಕೊಬೇಕು. ಜ್ಞಾನಕ್ಕೆ ಯಾವಾಗಲೂ ಜಗಳ ಆಡ್ಬೇಕೇ ಹೊರತು ಹೆಣ್ಣು ಹೊಣ್ಣು ಮಣ್ಣು ಇವಕ್ಕೋಸ್ಕರ ಜಗಳ ಆಡಬಾರ್ದು. ಈ ಒಂದು ವಿಷಯನ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಹೇಳ್ಬೇಕು ಅಂತ ಅನಿಸ್ತು. ಹಾಗಾಗಿ ನನಗೆ ತಿಳಿದಂಥ ವಿಷಯನ ಈ ಮೂಲಕ ಹೇಳಿದೆ. ಬಹುಶಃ ವಿಪರೀತ ತಲೆಹರಟೆ ಹೇಳ್ದೆ ಅಂತ ಅನಿಸ್ತು. ನಿಮ್ಗೆ ತಿಳಿದಿರೋ ವಿಷಯನೇ ಪದೇ ಪದೇ ನಿಮ್ಗೆ ತಿಳಿಸ್ತಾ ಇರೋದಕ್ಕೆ ಕ್ಷಮೆ ಇರಲಿ. ಯಾಕೆಂದ್ರೆ ಎಲ್ಲ ನೀವು ತಿಳಿದಿರೋ ಜ್ಞಾನಿಗಳು. ಪಾಶ್ಚಿಮಾತ್ಯ ಶಿಕ್ಷಣದಲ್ಲಿ, ಇಂಗ್ಲೀಷ್ ಮೀಡಿಯಂನಲ್ಲಿ, ಮತ್ತೆ ಫಾರಿನ್ಗೆ ಹೋಗಿ ಫಾರಿನ್ ರಿಟರ್ನ್ ಅಂತ ಅನ್ಸ್ಕೊಂಡ್ರಂಥವ್ರು. ನಿಮ್ಗಳಿಗೆಲ್ಲ ನಾನು ಏನು ಹೇಳೋದಕ್ಕಾಗೋದಿಲ್ಲ. ಆದ್ರೂ ನಾನು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಗೆಲ್ಲರಿಗೂ ಶುಭ ಆಗಲಿ. ಧನ್ಯವಾದಗಳು. ಶುಭ ದಿನ.